ಹಾಯಾಗಿರೋಕೆ.
ಎಷ್ಟು ಚಲೋ ಅದ ನೋಡ್ರಿ ನಮ್ಮ ಪುಟ್ಟ ಅರಮನೆ. ತುಂಬಾ ಪ್ರೀತಿ ನೀನು ನಮ್ಮ ಮಾವಗ ಗಿಫ್ಟ್ ಮಾಡಿದ್ದು ನಾನು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Siddu B YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತೇನಪ್ಪ ಅಂದ್ರೆ ಊರಾಗಿರೋ ಮನೆದು ಹೋಮ್ ಟೂರ್ ಮಾಡಿದಾಗ ಅದಕ್ಕೆ ಬಹಳಷ್ಟು ಮಂದಿ ಕಮೆಂಟ್ ಮಾಡಿದ್ರಿ, ಅಕ್ಕ ಊರಾಗಿರೋ ಮನೆದು ಅಷ್ಟೇ ಹೋಮ್ ಟೂರ್ ಮಾಡಿರಿ, ಬೆಂಗಳೂರಾಗಿರೋ ಮನೆದು ಭೀ ಹೋಮ್ ಟೂರ್ ಮಾಡಿರಿ, ಹೋಮ್ ಟೂರ್ ಮಾಡಿರಿ ಅಂತ ಬಹಳ ಮಂದಿ ಕೇಳಿದ್ರಿ. ಅದ್ರ ಸಲಂದಾಗೆ ನಾನು ಬೆಂಗಳೂರಾಗಿರೋ ಈ ಮನೆದು ಹೋಮ್ ಟೂರ್ ಮಾಡಮಂತ ಅನ್ಕೊಂಡಿನಿ. ಸೊ ಬರ್ರಿ, ನಮ್ಮ ಪುಟ್ಟ ಅರಮನೆ ಯಾವ ಥರ ಅದಂತ ನಿಮಗೆ ಭೀ ತೋರಿಸ್ತೀನಿ ನೋಡ್ರಿ. ನಮ್ಮ ಮನೆ ಒಳಗೆ ಈ ಥರ ಅದ ನೋಡ್ರಿ, ಎಷ್ಟು ಚಲೋ ಅದ ನಮ್ಮದು ಮನೆ. ಮತ್ತು ಇಲ್ಲಿ ದೇವ್ರ ಮನೆ ಮಾಡೀವಿ ನೋಡ್ರಿ, ಇಲ್ಲಿ ನಮ್ಮ ಮನೆ ದೇವರು. ಮತ್ತು ಇಲ್ಲೆಲ್ಲ ಅಡ್ಗೆ ಸಾಮಾನು ಇಟ್ಟೀನಿ, ಇಲ್ಲೆಲ್ಲ ಇಡೋಕೆ ಜಾಗ ಆಗಲ್ಲ, ಅದಕ್ಕೆ ಇದು ಇತ್ತ, ಅದಕ್ಕೆ ಇದ್ರ ಮ್ಯಾಗೆಲ್ಲ ಅಡ್ಗೆ ಸಾಮಾನು ಇಟ್ಟೀನಿ. ಬ್ಯಾಳಿ, ಬೆಳ್ಳುಳ್ಳಿ ಹಿಟ್ಟು ಅದೆಲ್ಲ ಇದ್ರ ಮ್ಯಾಗ ಇಟ್ಟೀನಿ ನೋಡ್ರಿ, ಇಲ್ಲೆಲ್ಲ ಇಟ್ಟೀನಿ. ಮತ್ತು ಇದು ನಮ್ಮ ಮದುವೆ ಆಲ್ಬಮ್ಮು. ಬೇರೆ ಎಲ್ಲೂ ಜಾಗ ಇಡೋಕೆ ಇಲ್ಲ, ಊರಿಗೆ ತೊಗೊಂಡು ಹೋಗಮ್ಮಂದ್ರೆ ಅವತ್ತಿನ ದಿನ ನೆನಪು ಬರಲಿಲ್ಲ, ಇಲ್ಲೇ ಬಿಟ್ಟು ಹೋಗಿವಿ. ಮತ್ತೆ ಯಾವಾಗಾದ್ರೂ ಊರಿಗೆ ಹೋಗೋ ಟೈಮಿಗೆ ಅವಾಗ ಆಲ್ಬಮ್ ತೊಗೊಂಡು ಹೋಗ್ಬೇಕು. ಇಲ್ಲೇ ಇಟ್ರೆ ಇಲಿಗಳವ, ಇಲ್ಲಿ ಜಗ್ಗಿ ಅವ, ಕಚ್ಚಿ ಕಚ್ಚಿ ತಿಂದಾಕ್ತವೆಲ್ಲ. ಸೊ ನೋಡ್ರಿ, ಇಲ್ಲೆಲ್ಲ ನೀರಿನ ಕ್ಯಾನ್ ಅವೆಲ್ಲ ಇಟ್ಟಿವಿ. ಮತ್ತು ನಮ್ಮದು ಪುಟ್ಟ ಮನೆ ಕಿಚನ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕುಂತು ನಾ ಅಡುಗೆ ಮಾಡೋದು. ಮತ್ತು ಇಲ್ಲಿ ಗ್ಯಾಸ್ ಇಟ್ಟಿವಿ ನೋಡ್ರಿ, ಇದು ಗ್ಯಾಸ್ ಒಲಿ ನೋಡ್ರಿ. ನಮ್ಮದು ಪುಟ್ಟ ಕಿಚನ್ ಇಷ್ಟೇ, ಮತ್ತೇನಿಲ್ಲ ನೋಡ್ರಿ. ಎಷ್ಟು ಚಲೋ ಅದಲ್ಲ ನಮ್ಮ ಮನೆ ನೋಡ್ರಿ. ಇದು ನೋಡ್ರಿ ನಾನು ಬಟ್ಟೆ ಹೊಲಿಯೋ ಮಿಷಿನು ಇಲ್ಲಿ ಇಟ್ಟಿವಿ ನೋಡ್ರಿ. ಇಲ್ಲಿ ಅದು ಮೂಲೆಗೆ ಇಟ್ಟಿವಿ, ಇಲ್ಲೆಲ್ಲ ಇಡೋಕ್ಕಾಗಲ್ಲ, ಯಾಕಂದ್ರೆ ಓಡಾಡಕ್ಕೆ ಅದು ಜಾಗ ಸಾಲಲ್ಲ. ಅದ್ರ ಸಲಂದಾಗಿ ಅದು ಅಲ್ಲೇ ಇರಲಿ ಒಂದು ಸೈಡಿಗೆ ಮೂಲಿಗೆ ಅಂತ ಅಲ್ಲಿ ಇಟ್ಟಿವಿ ನೋಡ್ರಿ. ಮತ್ತು ಇದು ಬಂದು ಗೇಶಿಂದ ಮಂಚ ನೋಡ್ರಿ. ಇಲ್ಲಿ ಸಡನ್ನಾಗಿ ಯಾರಾದರೂ ಬಂದ್ರೆ ನಮ್ಮ ಹತ್ರ ಕುರ್ಚಿಗಳು ಅವು ಇಲ್ಲ. ಸೊ ಅದಕ್ಕೆ ಒಳಗೆ ಹಾಕಮಂತ ಅನ್ಕೊಂಡಿವಿ, ಒಳಗೆ ಯಾಕೋ ಬೇಡ ಅನಿಸ್ತು, ಅದಕ್ಕೆ ಹೊರಗೆ ಹಾಕಿ. ಸಡನ್ನಾಗಿ ಯಾರಾದರೂ ನೆಂಟ್ರು ಅವ್ರು ಬಂದ್ರೆ ಇಲ್ಲಿ ಕೂಳಕ್ಕೆ ಚಲೋ ಆತದಂತ ಇಲ್ಲಿ ಹಾಕ್ಸೀನಿ ನೋಡ್ರಿ. ಇಲ್ಲಿ ಹೆಂಗದ, ಸೊ ಒಳಗೆ ಯಾವ ಥರ ಅದಂತ ಬರೀ ತೋರಿಸ್ತೀನಿ. ಮತ್ತು ಈ ಕಡೆ ಬಂದ್ರೆ ಇಲ್ಲಿ ಇದ್ರೊಳಗೆ ಹೊಸ ಹೊಸ ಬಟ್ಟೆ ಅವೆಲ್ಲ ಇದ್ರೊಳಗೆ ಹಾಕಿಟ್ಟಿನಿ. ಯಾಕಂದ್ರೆ ಇಲ್ಲಿ ಇಲಿಗಳು ಜಾಸ್ತಿ ಕಾಟ ಕೊಡ್ತಾವ. ಅದು ಎಲ್ಲ ಮಡ್ಚಿ ಇಟ್ರೆ ಎಲ್ಲ ಬಂದು ಕಚ್ಕೊಂಡು ತಿಂದಾಕೋದು ಎಲ್ಲ ಇದಾಗ್ತಾವ ಬಟ್ಟೆಗಳು. ಅದಕ್ಕೆ ಇದ್ರೊಳಗೆಲ್ಲ ಮಡ್ಚಿಟ್ಟಿನಿ. ಆ ಡಬ್ಬಿ ಇದು ಇದ್ರೊಳಗೆ ಇಟ್ಟಿನಿ. ಮತ್ತು ಗಾಡಿದು ಬಿಲ್ಲು ಮತ್ತು ಮೇನ್ ಮೇನ್ ಐಟಮ್ಮು ಯಾವುವು ಅದೆಲ್ಲ ಇದ್ರೊಳಗೆ ಇಟ್ಟೀನಿ. ಮತ್ತು ನಮ್ಮ ಮಾವನ ಸ್ಟೋರಿ ಬುಕ್ಸು, ನಮ್ಮ ಮಾವ ಬರ್ದಿದ್ದ ಕತೆಗಳು ಬುಕ್ಸು ಅವೆಲ್ಲ ಇದ್ರೊಳಗೆ ಇಟ್ಟಿವಿ. ಮತ್ತು ಇದ್ರ ಮ್ಯಾಗ ಈ ಥರ ಒಂದು ಬಟ್ಟೆ ಹಾಕಿನಿ, ಧೂಳದು ಕುತ್ಕೋಬಾರ್ದಂತ. ಮತ್ತು ಫೋನ್ ಚಾರ್ಜ್ ಅದೆಲ್ಲ ಇಟ್ಟರೆ ಇದ್ರ ಮ್ಯಾಗೆ ಇಡೋದು.
ಆಮೇಲೆ ಇದು ನಮ್ಮ ಮದ್ವೆ ಆಲ್ಬಮ್ ಜೊತೆಗೆ ಬಂದಿದ್ದು ಕ್ಯಾಲೆಂಡ್ರ್. ನೋಡ್ರಿ ಎಷ್ಟು ಚಲೋ ಅದ ಅಲ್ಲ. ಇದು ಕ್ಯಾಲೆಂಡ್ರು. ಮತ್ತು ಇದು ಬಂದು ನಮ್ಮ ಮಾವಗ ಗಿಫ್ಟ್ ಮಾಡಿದ್ದು ನಾನು. ಎಷ್ಟು ಕ್ಯೂಟ್ ಆಗದಲ್ಲ. ನಾನು ನಮ್ಮ ಸ್ಕೂಲ್ ಟ್ರಿಪ್ಪಿಗೆ ಹೋಗಿದ್ದೆ, ಅವಾಗ ಇದು ಅಲ್ಲಿ ನನಗೆ ಇಷ್ಟ ಆಯ್ತು, ನಮ್ಮ ಮಾವಂಗೆ ಗಿಫ್ಟ್ ಕೊಡ್ಬೋದಲ್ಲ ಅಂತ ಇದನ್ನು ನಾನು ಅವಾಗ ತಗೊಂಡಿದ್ದು. ಒಂದು 3-4 ವರ್ಷನೇ ಆಯಿತು ಇದು ನಮ್ಮ ಮಾವಂಗೆ ಗಿಫ್ಟ್ ಕೊಟ್ಟು. ನೋಡ್ರಿ ಎಷ್ಟು ಚಲೋ ಅದ. ಸೊ ಇದೆಲ್ಲ ಬಂದು ನಮ್ಮ ಮಾವ ಡ್ರಾ ಮಾಡಿದ್ದಿದೆಲ್ಲ. ನಾನು ತಾಜ್ ಮಹಲ್ದು ಒಂದು ಡ್ರಾ ಮಾಡು ಅಂತ ಸುಮ್ಮನೆ ಚಾಲೆಂಜ್ ಹಾಕಿದ್ದೆ ನಮ್ಮ ಮಾವನ ಕೂಡ. ಅವಾಗ ನೋಡ್ರಿ ಎಷ್ಟು ಚಲೋ ಡ್ರಾ ಮಾಡ್ಯಾರ. ಇದೆಲ್ಲ ಆಲ್ಮೋಸ್ಟ್ ಡ್ರಾಯಿಂಗ್ ಎಲ್ಲ ಮಾಡಿ 3 ವರ್ಷದ ಮ್ಯಾಗೆ ಆಯಿತು. ನೋಡ್ರಿ ಎಷ್ಟು ಚಲೋ, ಎಷ್ಟು ಮುದ್ದಾಗಿ ಡ್ರಾಯಿಂಗ್ ಮಾಡ್ಯಾರ. ಇಲ್ಲಿ ಚೇರ್ ಅದ, ಇದು ತೆಗಿತೀನಿ, ತೋರ್ಸೋಕ್ಕಾಗವಲ್ದು. ಸೊ ನೋಡ್ರಿ ಇಲ್ಲೆಲ್ಲ ಡ್ರಾ ಮಾಡಿಕ್ಯಾರ. ಇದೆಲ್ಲ ನಮ್ಮ ಮಾವನೇ ಡ್ರಾಯಿಂಗ್ ಅದೆಲ್ಲ ಮಾಡಿದ್ದು. ಈ ತಾಜ್ ಮಹಲು, ಇದು ಆಂಜನೇಯನ ಗದಿ, ಮತ್ತು ಇದು ಎಲ್ಲ ನಮ್ಮ ಮಾವನೇ ಡ್ರಾಯಿಂಗ್ ಮಾಡಿದ್ದು. ನೋಡ್ರಿ ಎಷ್ಟೆಲ್ಲ ಡ್ರಾಯಿಂಗ್ ಮಾಡ್ಯಾರಲ್ಲ. ನೋಡ್ರಿ ನಮ್ಮ ಮನೆ ಹೊರಗೆ ಈ ಥರ ಅದ. ನೋಡ್ರಿ ಇಲ್ಲಿಂದ ಮುಂಜಾನೆ ಟೈಮು ಮತ್ತು ಸಾಯಂಕಾಲ ಟೈಮು ವ್ಯೂ ನೋಡ್ಬೇಕ್ರಿ. ಅಲ್ಲೆಲ್ಲ ಎಷ್ಟು ಚಲೋ ಕಾಣಿಸ್ತದ. ಮತ್ತು ಸೂರ್ಯ ಉದಯಸ್ತ ಅಂದ್ರೆ ಸೂರ್ಯ ಹುಟ್ಟೋ ಟೈಮಿಗೆ ಇನ್ನೂ ಎಷ್ಟು ಚಲೋ ಕಾಣಿಸ್ತದಂದ್ರೆ ಅಲ್ಲೆಲ್ಲ ಫುಲ್ಲು ರೆಡ್ ರೆಡ್ ಆಗಿರ್ತದ. ಎಷ್ಟು ಚಲೋ ಕಾಣಿಸ್ತದ ಅಂದ್ರೆ. ಮತ್ತು ಇಲ್ಲೆಲ್ಲ ಜಾಸ್ತಿ ಪಾರಿವಾಳಗಳು ಬರ್ತಾವೆ. ಇಲ್ಲೆಲ್ಲ ಜೋಳ ಅದು ಮತ್ತು ಅಕ್ಕಿ ಅದೆಲ್ಲ ಒಣಗಾಕಿದ್ರ ಇಲ್ಲೆಲ್ಲ ಜಾಸ್ತಿ ಪಾರಿವಾಳಗಳು ಬಂದು ಕುತ್ಕೊಬಿಡ್ತಾವ. ಅದನ್ನ ನೋಡೋಕೆ ಒಂಥರ ಖುಷಿ ಕೊಡ್ತದ ಮನ್ಸಿಗೆ ನೋಡ್ರಿ. ಮತ್ತು ಊರಾಗಿರೋ ವ್ಯೂ ಇಲ್ಲಿ ಸಿಗಲ್ಲ, ಅಷ್ಟು ಬೇಗ ಸಿಗಲ್ಲ. ಬಟ್ ನಮ್ಮ ಮನೆ ಮುಂದೆ ವ್ಯೂ ನೋಡ್ರಿ ಈ ಥರ ಚಲೋ ಕಾಣಿಸ್ತದ ಮುಂಜಾನೆ ಟೈಮು, ಸಾಯಂಕಾಲ ಟೈಮು. ಮತ್ತು ಇಲ್ಲೆಲ್ಲ ನೀರಿನ ಡ್ರಮ್ಗಳವೆಲ್ಲ ಇಲ್ಲಿ ಇಟ್ಟೀನಿ. ಮತ್ತು ಇಲ್ಲಿ ಬಟ್ಟೆ ಅದೆಲ್ಲ ಒಗೆಯೋದಿಲ್ಲಿ ಇಲ್ಲೆಲ್ಲ ನೀರು ಇಟ್ಟೀವಿ. ಮತ್ತು ಇಲ್ಲಿ ನೀರು ಕಾಯ್ಸೋಕೆ ಮತ್ತು ರೊಟ್ಟಿ ಮಾಡೋಕೆ ಇದೊಂದು ಚಿಕ್ಕದಾಗಿ ಇದೊಂದು ಅಡುಗೆ ಮನೆ ಮಾಡಿ, ಒಳಗೊಂದು ಅದ ಹೊರಗೊಂದು ಅಡುಗೆ ಮನೆ ಎರಡು ಅವ ನಮ್ಮ ಮನ್ಯಾಗ. ಸೊ ನೋಡ್ರಿ ಇಲ್ಲೆಲ್ಲ ನೀರು ಕಾಯಿಸ್ತೀವಿ. ಇದನ್ನು ಇಲ್ಲಿ ನೀರು ಕಾಯಿಸೋದು ಮತ್ತು ಇದ್ರ ಮ್ಯಾಗ ರೊಟ್ಟಿ ಅದೆಲ್ಲ ಮಾಡೋದು. ಸೊ ನೋಡ್ರಿ ಇಲ್ಲೊಂದು ಅದ. ಇದು ಆಲ್ಮೋಸ್ಟ್ ನೋಡಿರ್ತೀರಿ ಎಲ್ಲ ಬ್ಲಾಗಲ್ಲೂ. ಮತ್ತು ಲಾಸ್ಟ್ ಟೈಮ್ ನಮ್ಮ ಅತ್ತಿ ಊರಿಗೆ ಹೋಗೋ ಟೈಮಿಗೆ ಆ ಬ್ಲಾಗಲ್ಲೂ ನೋಡಿರ್ತೀರಿ ಇದಾಗಲೇ. ಇಲ್ಲಿ ಇಲ್ಲೇ ನಾನು ರೊಟ್ಟಿ ಮಾಡೋದು ಯಾವಾಗಲೂ. ನೋಡ್ರಿ ನಾನು ನಮ್ಮ ಅತ್ತೆ ಆಗಲಿ ಇಲ್ಲೇ ರೊಟ್ಟಿ ಮಾಡೋದು. ಗ್ಯಾಸ್ ಮ್ಯಾಗ ರೊಟ್ಟಿ ಅದು ಮಾಡಲ್ಲ, ಗ್ಯಾಸ್ ಮ್ಯಾಗ ಚಪಾತಿ ಒಂದೇ ಮಾಡೋದು, ರೊಟ್ಟಿ ಮತ್ತೇನು ಮಾಡಲ್ಲ. ಚಪಾತಿ, ದೋಸೆ, ಅನ್ನ, ಸಾಂಬಾರು ಇಷ್ಟೇ ಗ್ಯಾಸ್ ಮ್ಯಾಗ ಮಾಡೋದು. ರೊಟ್ಟಿ ಮತ್ತು ನೀರು ಕಾಯಿಸೋದು ಎರಡು ಒಲಿ ಮ್ಯಾಗೆ ನೋಡ್ರಿ. ಸೊ ನೋಡಿ, ಸೊ ಬರ್ರಿ ನಮ್ಮದು ಪುಟ್ಟ ಪುಟಾಣಿ ತೋಟ ತೋರಿಸ್ತೀನಿ ನಿಮ್ಗೆ. ಸೊ ನೋಡ್ರಿ ಇದು ನಮ್ಮ ಅತ್ತಿ ಮಾಡಿದ್ದು ತೋಟ, ಎಷ್ಟು ಚಲೋ ಅದ. ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ.
ನೋಡ್ರಿ ನಮ್ಮದು ಹೂವಿನ ತೋಟ ಎಷ್ಟು ಚಲೋ ಅದ. ಇದೆಲ್ಲ ನಮ್ಮ ಅತ್ತಿನೇ ಹಾಕಿದ್ದು ಹೂವು ತೋಟ. ಮತ್ತು ಇಲ್ಲೆಲ್ಲ ನಿನ್ನೆನೇ ಮೆಂತೆ ಬೀಜ ಹಾಕ್ಯಾರ. ಫಸ್ಟ್ ಒಂದು ಟೈಮ್ ಹಾಕಿದ್ವಿ ಮೆಂತೆ ಬೀಜ, ಅವು ಆಗಲೇ ಬಂದಿದ್ದವು, ಮೆಂತೆ ಆಗಿತ್ತು ಅದು. ಸೊ ಇಲ್ಲಿ ನೋಡ್ರಿ ನಮ್ಮ ಅತ್ತಿ ಗಾಡಿಗೆ ಯಾವ ಥರ ಪ್ಯಾಕ್ ಹಾಕಾರ. ಯಾಕಂದ್ರೆ ಇಲ್ಲಿ ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಅದಲ್ಲ, ಗಾಡಿಗೆ ಬಿಸಿಲು ಅದು ಬೀಳಬಾರ್ದಂತ. ನೋಡ್ರಿ ನಮ್ಮ ಅತ್ತಿ ಕೌದಿ ಅದೆಲ್ಲ ಮುಚ್ಚಿಗೆಶಿಂದ ಇಟ್ಟಾರ. ನಮ್ಮ ಮನೆ, ನಮ್ಮದು ಹಳಿ ಮನೆ ತೋರಿಸ್ತೀನಿ ಯಾವ ಥರ ಆಗ್ಯದ, ಹೆಂಗಿದ್ದಿದ್ದು ಹೆಂಗಾಗ್ಯದ ಅಂತ. ಬರ್ರಿ ನಮ್ಮ ಹಳಿ ಮನೆ ತೋರಿಸ್ತೀನಿ. ನಮ್ಮ ಹಳಿ ಮನೆ ಯಾವ ಥರ ಇದ್ದಿದ್ದು ಹೆಂಗಾಗ್ಯದ. ಇದು ನೋಡಿದ್ರೆ ಒಂಥರ ಸ್ವಲ್ಪ ಬಹಳ ಬೇಜಾರಾಗ್ತದ. ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ಇದೇ ಮನೆಗೆ ಇದ್ದಿದ್ದು, ಅಂದ್ರೆ ನಮ್ಮ ಬುದ್ಧಿ ತಿಳಿದಾಗಿಂದ ಇದೇ ಮನೆಗೆ ಇದ್ದಿದ್ದು. ಮತ್ತು ನಮ್ಮ ಕಣ್ಣು ಮುಂದೆನೇ ಹೊಡ್ದಾಕಿದ್ರು ಮನೆಯೆಲ್ಲ. ನೋಡ್ರಿ ಹೆಂಗಿದ್ದು ಮನೆ ಹೆಂಗಾಗ್ಯದ, ಬಹಳ ಬೇಜಾರಾಗಕ್ಕೆ ಕುಂತದ. ಇಲ್ಲಿ ಈ ಕಡೆ ಬಂದಾಗೆಲ್ಲ ಇದನ್ನ ನೋಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತದ. ಎಷ್ಟೇ ಇದ್ರೂ ಇದ್ದು ಹೋಗಿದ್ದ ಮನೆಯೆಲ್ಲ ಇದು ನೋಡಿದಾಗೆಲ್ಲ ಒಂದು ಸ್ವಲ್ಪ ಬೇಜಾರಾಗ್ತದ. ಇದಿನ್ನೂ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಯಾರ, ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ. ನೋಡ್ರಿ ಎಲ್ಲ ಒಡ್ದಾಕ್ಯಾರ ಮನೆ ಎಲ್ಲ ಪೂರ್ತಿ ಒಡ್ದಾಕ್ಯಾರ. ಹಿಂದಿನ ಗೋಡಿ ಒಂದು ಬಿಟ್ಟು ಪೂರ್ತಿ ಎಲ್ಲ ಒಡ್ದಾಕ್ಯಾರ. ನೋಡ್ರಿ ಹೆಂಗಿದ್ದಿದ್ದು ಹೆಂಗೆ ಆಗ್ಬಿಟ್ಟದಲ್ಲ. ನೋಡ್ರಿ ನಾವಲ್ಲೇ ಇದೇ ಮನೆಗೆ ಇದ್ದಿದ್ದು. ಇದು ನಮ್ಮ ಅವ್ರ ಮನೆ, ಇಷ್ಟು ನಮ್ಮ ಅವ್ರ ಮನೆ ಇತ್ತು, ಇಷ್ಟು ನಮ್ಮ ಮನೆ ಇತ್ತು. ನೋಡ್ರಿ ಪಕ್ಕ ಪಕ್ಕನೇ ಇತ್ತು ಮನೆ, ಇಷ್ಟು ಎಲ್ಲ ಒಡ್ದಾಕ್ಬಿಟ್ಟಾರ ನೋಡ್ರಿ. ಅದ್ರ ಮ್ಯಾಗ ನಾನು ಚಪ್ಪಲಿ ಬೇರೆ ಹಾಕೇ ಬಂದಿಲ್ಲ ಅಲ್ಲಿ ಒಳಗೆ ಹೋಗೋವಂದ್ರ. ನೋಡ್ರಿ ಹೆಂಗಾಗ್ಯದಲ್ಲ. ಸೊ ಇವಾಗ ನಮ್ಮ ಮಾವ ಬಂದು ಕೈಕಾಲು ಮುಖ ತೊಳ್ಕೊಕುಂತಾರ ಅಲ್ಲಿ. ಮಾವ ಹಾಯ್.
ಯಾಕೆ ನಮ್ಮ
ಇವಾಗ ಬಂದ್ರು ನಮ್ಮ ಮಾವ, ಕೈಕಾಲು ಮುಖ ತೊಳ್ಕೊಕುಂತಾರ. ಮಾವ, ನಾನು ಇವತ್ತೇನು ಮಾಡಕ್ ಕುಂತೀನಿ ಅಂತ ನೀ ಗೆಸ್ ಮಾಡಬೇಕು. ನಾ ಹೇಳೋದಿಲ್ಲ, ಬಟ್ ಗೆಸ್ ಮಾಡಬೇಕು.
ನಮ್ಮ ಒಂದು ಸೀರೆ ಉಟ್ಕೊಂಡು ಚಲೋತ್ನಾಗ ರೀಲ್ಸ್ ಮಾಡಕ್ಕೆ ಮತ್ತೆ.
ಇಲ್ಲ, ರೀಲ್ಸ್ ಅಲ್ಲ, ರೀಲ್ಸ್ ಮಾಡಿ ನಾಗ್ಲೇ ಒಂದು ಬೇರೆದು ಬ್ಲಾಗಲ್ಲೇ ಮಾಡಕ್ ಕುಂತೀನಿ.
ಹಾಂ, ಬೇರೆ ಯಾರು ಮಾಡ್ತಾರೆ?
ಏನು ಮಾಡಕ್ ಕುಂತೀನಿ ಅಂತ ಒಳಗೆ ಬರಂಗಿಲ್ಲ, ಇಲ್ಲೇ ನಿಂತು ಹೇಳ್ಬೇಕು.
ಬೇರೆ
ರಾಗ ಸಾಂಗ್ ಆಡ್ಬೇಡ, ನಾ ಏನು ಮಾಡಕ್ ಕುಂತೀನಿ ಅಂತ ಹೇಳ್ಬೇಕು.
ಬೇರೆದಂದ್ರ ಇದು ಕಮೆಂಟ್ಸ್ ಮಾಡಿದ್ರಲ್ಲ ಸಬ್ಸ್ಕ್ರೈಬರ್ಸ್,
ಏನಂತ? ಏನಂತ?
ಬೆಂಗಳೂರು ಮನೆ ಹೋಮ್ ಟೂರ್ ಮಾಡ್ರಿ ಅಂತ.
ಏ ಶಾಬಾಷ್ ರೀ.
ಅದೇ ಅಲ್ಲ.
ನೋಡ್ರಿ ಎಷ್ಟು ಕರೆಕ್ಟಾಗಿ ಗೆಸ್ ಮಾಡಿದ್ರು ನಮ್ಮ ಮಾವ. ನಮ್ಮ ಮಾವಂಗೆ ಗೊತ್ತೇ ಇಲ್ಲ ನಾನು ಈ ಮನಿದು ಹೋಮ್ ಟೂರ್ ಮಾಡಕ್ ಕುಂತೀನಿ ಅಂತ. ಬಟ್ ಕಮೆಂಟ್ ಮಾಡಿದ್ದು ನೆನಪಾದ ಅವ್ರಿಗೆ, ಅದಕ್ಕೆ ಹೇಳಾರಲ್ಲ ಮಾವ.
ಹಾಂ, ಮಾಡಾಕತ್ತಿ.
ಮತ್ತೇನು ಹೇಳ್ತಿ ಈ ಮನೆ ಬಗ್ಗೆ?
ಹ್ಞೂ,
ಈ ಮನೆ ಬಗ್ಗೆ ಏನು ಹೇಳ್ತಿ?
ಮನೆ ಬಗ್ಗೆ ಏನ, ಮನೆ ಹೆಂಗಿದ್ರೆ ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬ ಐತೆ, ಅಡ್ಡ ದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ.
ಹಾಂ ಅಲ್ಲೇ. ಹಾ.
ಹಾ, ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ. ಅಡ್ಡ ದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ.
ಆಮೇಲೆ?
ಕಷ್ಟ ಒಂದೇ ಬರದು, ಸುಖವು ಬರದೇ ಇರದು. ರಾತ್ರಿ ಮುಗ್ದ ಮೇಲೆ ಹಗಲು ಬಂದೇ ಬರ್ತೈತೆ. ಹಾ, ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ನಂಗೆ ಎಷ್ಟು ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ.
ಓ, ಈ ಸಾಂಗ್ ನಾನು ಇದು ಯಾವ ಸಾಂಗ್ ಅಲ್ಲ ಇದೆ? ಹಾಯಾಗಿರೋಕೆ. ಸೊ ಬರ್ರಿ, ಒಳಗೋಗೋ.
ಸರಿ, ನಮ್ಮ ಓನ್ ಸೀರೆ ಉಟ್ಕೊಂಡು ಯಾವ
ವಿಡಿಯೋ ಮಾಡ್ತಿದಿ.
ಯಾರು ಕೂಡ ಮಾತಾಡಕೈತಿ?
ಇಲ್ಲ, ನೀ ಕೊಟ್ಟ. ನೀ ಕೊಟ್ಟ.
ಯಾರು ಕೂಡ ಮಾತಾಡಕೈತಿ?
ಬಾಗಮ್ಮ.
ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಏನೋ ಮಾತಾಡಕತ್ತಾಳ.
ಬಾಗಮ್ಮ.
ಫೋನ್ ಬಂದದೇನು?
ಅದು ಕನೆಕ್ಟ್ ಆಗಿಲ್ಲ.
ಫೋನ್ ಬಂದ.
ಇಲ್ಲ ಇಲ್ಲ,
ಹ್ಞೂ.
ಎಲ್ಲಪ್ಪ?
ಆಕಿ ಸುಮ್ಮನೆ ಇಟ್ಕೊಂಡಾಳ, ನೋಡಮ್ ಏನದ ಒಳಗೆ, ಏನ್ ಕೆಲ್ಸಕ್ಕಂತ ಅಂತ.
ಸುಮ್ಮನೆ ಇಟ್ಕೊಂಡ.
ಹ್ಞೂ, ಏನಲ್ಲ, ಗಾಡಿ ಓಡಿಸ್ತಿರ್ತೀನಲ್ಲ,
ಈ ಕಡೆ ಬಾಗಮ್ಮ.
ಬ್ಲೂಟೂತ್ ಅದು.
ಗಾಡಿ ಓಡಿಸೋ ಟೈಮಿಗೆ ಯಾವ್ದಾನ ಫೋನ್ ಬಂದರೆ ಹಿಂಗೆ ಮಾತಾಡ್ತಿರ್ತೀನಿ.
ಈ ಕಡೆ ಚಲ ಕಾಣಲ್ಲ, ಹಿಂಗಿಡು.
ಹೆಂಗೆ ಹಿಂಗೆ.
ಕ್ಯಾಮ್ರಾ ಚಲ ಕಾಣಲ್ಲ. ನಾವಾಗ್ಲೂ ಇದ್ ನೋಡಿನ ಅದಕ್ಕೆ.
ಹ್ಞೂ, ಸರಿ ಸರಿ.
ಹಾ, ಅಲ್ಲಿ ಇದು ಕಾಣ್ತದ, ಬರ್ನಾಯ್ತದ.
ಯವ್ವ, ಭಾಗ್ಯ ನೋಡಿ, ಇವತ್ತು ನಿನ್ನ ಸೀರೆ ಉಟ್ಕೊಂಡಳ.
ಏನೋ.
ಇಟ್ಕೊಂಡ.
ಇಳಕಲ್ ಸೀರೆ ಉಟ್ಕೊಂಡು, ಮೊಣ್ಕಾಲ್ ಗಂಟ ಬಿಟ್ಕೊಂಡು, ಏರಿ ಮೇಲೆ ಏರಿ ಬಂದ್ಲು ನಾರಿ.
ಬುಟ್ಟಿ ತುಂಬಾ ಪ್ರೀತಿ ನೀನ್ ಅಡ ಅಂತೀನಿ.
ಹಾಂ, ಈ ಸೀರೆಗೆ ಏನಂತಾರಲ್ಲ ನಮ್ಮ ಕಡೆ?
ಇಳಕಲ್ ಸೀರೆ,
ಇಳಕಲ್ ಸೀರೆ ಅಂತಾರೆ.
ಹ್ಞೂ, ದೊಡ್ಡ ಸೀರೆಗಳು.
ದೊಡ್ಡ ಸೀರೆ.
ಹೇಳ್ಬೇಕಂದ್ರ ಈ ಸೀರೆಗಳು ನಮ್ಮ ಕಡೆಗೆ ಹಬ್ಬಕ್ಕೆ ಹಬ್ಬಕ್ಕೆ ಮತ್ತು ಶಾಲೆಗೆ ಪ್ರತಿಭಾ ಕಾರಂಜಿ ಡ್ಯಾನ್ಸು ಅವೆಲ್ಲ ಇದ್ರೆ, ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಹಿಂಗಿರ್ತ ನೋಡಿ, ಆ ಟೈಮಿಗೆ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಸಾಲಿ. ಹಾ. ಹ್ಮ್
ಹಿಂಗೆ ಒಂದು ಸಲ ಪ್ರತಿಭಾ ಕಾರಂಜಿ ಇತ್ತು. ಪ್ರತಿಭಾ ಕಾರಂಜಿ ಇದ್ದಾಗ 8ನೇ ಕ್ಲಾಸ್ ಇದ್ದೆ ನಾನು.
ಹ್ಮ್ ಹಾ.
8ನೇ ಕ್ಲಾಸ್ ಇದ್ದಾಗ ನಾನು ಬಳೆಗಾರ ಆಗಿದ್ದೆ. ನಮ್ಮ ಕ್ಲಾಸ್ಮೇಟ್ ಹೆಣ್ಮಕ್ಳು ಅಲ್ಲ, ಸಾಂಗ್ ಅದು ಭಾಗ್ಯದ ಬಳೆಗಾರ ಸಾಂಗ್ ಅದಲ್ಲ, ಆ ಸಾಂಗಿಗೆ ನಾನು ಬಳೆಗಾರ ಆಗಿದ್ದೆ.
ಬಳೆ ಹಾಕ್ತಿದ್ದಿ? ಬಳೆ. ಹಾ ಹಾ, ಉಳ್ದವರೆಲ್ಲ ಡ್ಯಾನ್ಸರ್ಸ್.
ಆರು ಮಂದಿ ಹೆಣ್ಮಕ್ಳು ಡ್ಯಾನ್ಸರ್ಗಳಾಗಿದ್ರು.
ಹಾ.
ಅದು ಹೋಬಳಿ ಮಟ್ಟ ಪ್ರಥಮ ಬಹುಸ್ಥಾನ ಬಹುಮಾನ ತಗೊಂಡ್ವಿ.
ಹ್ಮ್.
ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ.
ಹೋಗಿ ಬಾ ತವರಿಗೆ ನಿನ್ನ ತವರೂರ ನಾನೇನು
ಅವಾಗ ನಾನು ನಡ್ವರ್ಕ್ ಲೈಸಿ ಬರ್ತಿದ್ದೆ ಅವಾಗ. ನಿನ್ನ ತವರ ಊರ ನಾನೇನು ಬಲ್ಲೇನು ಗೊತ್ತಿಲ್ಲ ಏನಾಯ್ತೋ
ನಾನೇನು ಬಲ್ಲೇನು ಗೊತ್ತಿಲ್ಲ ಎಲೆಗೆ ಗುರಿ ಗುರಿ ಇಲ್ಲ ಎಲೆ ಬಾಲೆ ತೋರಿಸು ಬಾರೆ ತವರೂರ ಮುತ್ತೈದೆ ಎಲೆ.
ಬಾರೆ ತವರೂರ. ಸಾಕು ಸಾಕು.
ಆ ಸಾಂಗ್ ಪೂರ್ತಿ ಬರ್ತದ ನಮ್ಗೆ.
ಅದು
ಯಾಕಂದ್ರೆ ನಾವು ಸಾಲಿ ಕಲಿಯೋ ಟೈಮಿಗೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಈ ಸಾಂಗ್ದು ಡ್ಯಾನ್ಸ್ ಮಾಡ್ತಿದ್ರಲ್ಲ, ಅವಾಗ ಪೂರ್ತಿ ಕಲ್ತಿದ್ದೀವಿ ನಾವು ಸಾಂಗ್ ಆಡಿದ್ದು.
ಇದು ಇದು ಮಾಡ್ತಿದ್ವಿ. ಹಾಂ,
ಬಟ್ ಇವಾಗ ಈ ತರ ಸೀರೆ ಹಾಕೊಂಡು ಯಾರು ಹಳ್ಳಿ ಕಡೆ ಮಾಡ್ತಾರೆ, ಬಟ್ ಈ ಕಡೆ ಯಾರು ಮಾಡಲ್ಲ ಅಷ್ಟೊಂದು. ನಾನು ನೋಡಿ ಬಿ ಇಲ್ಲ ಈ ಕಡೆ ಈ ತರ ಸೀರೆ ಉಟ್ಕೊಂಡು ಡ್ಯಾನ್ಸ್ ಅದು ಮಾಡೋದು ಬೆಂಗಳೂರಾಗ ನೋಡಿ ಬಿ ಇಲ್ಲ ನಾನು.
ಈ ಕಡೆ
ಊರಾಗ ನೋಡಿ ನೀನು 2-3 ಸಾರಿ.
ಕಲೆ ಕಲೆ ಮತ್ತು ಇಂಥವೆಲ್ಲ ಡ್ಯಾನ್ಸು ಗೇನ್ಸು ಸ್ಕೂಲ್ ಡೇಸಲ್ಲಿ ಅದೆಲ್ಲ ನೋಡೋಕಂದ್ರೆ ನಮ್ಮ ಕಡೆಗೆ ಒಂಥರ ಪಾಡು. ಸರ್ಕಾರಿ ಶಾಲೆಗಳಿದ್ರೂ ಪರವಾಗಿಲ್ಲ, ಚಲೋ ಹೇಳ್ಕೊಡ್ತಾರೆ. ಈ ಕಡೆ ಏನು ಗೊತ್ತಾಗೋದಿಲ್ಲ.
ನೀನು ಇವರು ಅಂದ್ರೆ ಸಾಲಿ ಹೋದ ಟೈಮಿಗೆ ಆಟದಾಗ ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ನಾಗ ಎಲ್ಲ ಗೆದ್ದಿರೋ ಕಪ್ ಅದೇನೋ ಬಹುಮಾನಗಳೆಲ್ಲ ಒಂದು ದೇವಸ್ಥಾನದ ಗುಡಿ ಒಳಗೆ ಇಟ್ಟಿದ್ರು.
ಬಹುಮಾನ.
ಅವ ಆವ ಇಲ್ಲ ಇವಾಗ.
ಏನು ಗೊತ್ತಿಲ್ಲ.
ಅವಾಗ ನಾನು ನೋಡಿದ್ದೆ ಒಂದ್ಸರಿ, ಇವ್ರು ಕರ್ಕೊಂಡೋಗಿದ್ರು ತೋರ್ಸಕ. ಜಗ್ಗಿ ಇದ್ವು ಅಲ್ಲಿ, ಬಟ್ ಇವಾಗ ಆವ ಇಲ್ಲ ಗೊತ್ತಿಲ್ಲ. ತೋರ್ಸಮಂತ ಅನ್ಕೊಂಡಿದ್ವಿ ಬ್ಲಾಗಲ್ಲಿ, ಬಟ್ ಜಾತ್ರೆ ಅದೆಲ್ಲ ಜಗ್ಗಿ ಮಂದಿ ಇದ್ದಿದ್ರು ಅವಾಗ.
ಸರಿ ಅಸೇ ಯಾವ ಮತ್ತು ಹಬ್ಬಕ್ಕೆ ಏನು?
ಉಣ್ರಪ್ಪ ಉಣು. ಹಾಂ.
ಹಬ್ಬಕ್ಕೆ ಇದು ಇವಾಗ ಯಾವ್ದು ಹಬ್ಬ ಅದಲ್ಲ?
ಇದು ಅಳಮಾಸಿ ನಿನ್ನೆ ಆಯ್ತು.
ಎಳಮಾಸಿ.
ನಿನ್ನೆ ಆಯ್ತು. ಇವಾಗ ನಾವು ಎಳಮಾಸಿಗೆ ಏನು ಮಾಡಲ್ಲ, ಸಂಕ್ರಾಂತಿಗೆ ಮಾಡ್ತೀವಿ.
ಏನ್ ಮಾಡ್ತಾರ ನಮ್ಮ ಕಡೆಗೆ?
ನಮ್ಮ ಕಡೆಗೆ ಸರ್ಗ ಹೊಡಿತಾರ ಹೊಲ.
ನಮ್ ಕಡೆಗೆ ಮಾಡ್ತಾರ, ಅದು ನಮ್ಮ ಮನ್ಯಾಗ ಮಾಡಿಲ್ಲ.
ಹೇಳ್ಬೇಕಾದ್ರೆ ನಾವು ಹೊಡಿಬೇಕಿತ್ತು, ಹೌದಲ್ವ?
ಅಲ್ಲಿ ಮತ್ತು ಅವರು ನಾವು ಇಲ್ಲಿ ಬೆಂಗಳೂರ್ದಾಗಿವಿ.
ಊರಾಗಿದ್ರ ನಮ್ಮ ಅತ್ತೆ ಅವರೆಲ್ಲ ಊರಾಗಿದ್ದಿದ್ರ.
ಸಂಕ್ರಾಂತಿಗೆ ಇರುತ್ತೆ ನೋಡು, ಸಂಕ್ರಾಂತಿಗೆ ಅಷ್ಟೇ.
ಸಂಕ್ರಾಂತಿ ಕಳ್ಕೊಯ್ದು ಹಬ್ಬ ಮಾಡ್ಬೇಕಂತ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಆ ಸಾಂಗ್, ನಾವು ದನ ಕಾಯೋರು ನಮ್ಮನ್ಯಾರು ಶಿವ ಕಾಯೋರು, ಆ ಸಾಂಗ್ ಬರವಲ್ದು ಬಾಯಾಗ.
ಅದು ರೀಲ್ಸ್ ಮಾಡಿ ಹೋದ ವರ್ಷ. ಸಂಕ್ರಾಂತಿ ಮಾಡಮ್ರಿ ನೆಕ್ಸ್ಟ್.
ಹ್ಯಾಪಿ ನ್ಯೂ ಇಯರ್ ಇನ್ನೇನು.
ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ.
ಓ, ಸಂಕ್ರಾಂತಿ ಎಲ್ಲ ನ್ಯೂ ಇಯರ್ ಅದ.
ನ್ಯೂ ಇಯರ್ಗವರು ಹಾಂ. ನಮಗೂ ಸಂಕ್ರಾಂತಿ, ಯುಗಾದಿ, ದಸರಾ, ದೀಪಾವಳಿ ಇಂಥ ಹಬ್ಬಗಳು ನ್ಯೂ ಇಯರ್ ಮಾಡ್ತೀವಿ.
ಎರಡು ಬಿ
ನ್ಯೂ ಇಯರ್ ಮಾಡ್ತೀವಿ, ಮಾಡಲ್ಲ ಅಂತ ಅನ್ನಲ್ಲ, ಮಾಡ್ತೀವಿ. ಹುಡುಗರೆಲ್ಲ ಸೇರ್ಕೊಂಡು ಹುಡುಗರು ಹುಡುಗರೆಲ್ಲ.
ನೈಟ್ ಎಲ್ಲ ಇದು ಏನು ಡಕ್ಕದ ಹಾಕಿ ಡ್ಯಾನ್ಸ್, ಅದು ಹೋದ್ ವರ್ಷ ಹಂಗೆ ಆಗಿದ್ದು. ಚಲೋ ಈಗ್ಲೇ ಕುಡಿಯಕ್ಕಂತೆ ಅಲ್ಲ ನೀ.
ಕುಣಿಯೋದು. ಈ ಸಲ ನಾವು ಮಾಡಮ್ ತಗೋ. ಈ ಸಲ ಇಲ್ಲೇ ಇಲ್ಲೇ ಅಂಗಳದಾಗ.
ಹೋದ್ ವರ್ಷ ಅದ್ರದ್ದು ಬ್ಲಾಗ್ ಏನು ಮಾಡಿದ್ವಿ, ಬಟ್ ಮುಂಜಾನೆ ಟೈಮಲ್ಲಿ ಮಾಡಿದ್ವಿ. ನೈಟ್ ಡ್ಯಾನ್ಸ್ ಅದೆಲ್ಲ ಮಾಡೋದೇನು ಮಾಡಿದ್ವಿ.
ಓರಿಯನ್ ಮಾಲ್ಗೆ ಹೋಗಿದ್ವಿ.
ಓರಿಯನ್ ಮಾಲ್ಗೆ ಹೋಗಿದ್ದಲ್ಲ, ಅಲ್ಲೆಲ್ಲ.
ಈ ಸಲ ನಾವೆಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಗೆ ಕೊಡಮ್ ತಗೋ. ಇಲ್ಲೇ ನಾವು ಹೊರಗೆ ಅಡಿಗೆ ಮಾಡಮ್, ನಾವೇ ಪಾರ್ಟಿ ಮಾಡಮ್. ನೀನು, ನಾನು, ಅವ್ವ, ಮನುಷ್ಯ, ಮತ್ತೆ ಯಾರಾದ್ರೂ ನಿಮ್ಮ ಅಣ್ಣಾರು
ಹೊರಗಿನ
ಪಾರ್ಟಿ ಮಾಡೋದು ಫಸ್ಟ್ ನಾವು ಸ್ಟಾರ್ಟ್ ಇನ್ನು ಸ್ಟಾರ್ಟೇ ಮಾಡಿರಲ್ಲ, ಎಲ್ಲ ರೆಡಿ ಮಾಡಿರ್ತೀವಿ. ಅವಾಗ್ಲೇ ನಮ್ಮ ಅಣ್ಣವರೆಲ್ಲ ಓಡ್ ಬಂದಿರ್ತಾರೆ.
ಅವು
ಪಾರ್ಟಿ ಮಾಡಕ್ ಕುಂತೀರಿ ಅಂತ ಓಡಿ ಬರ್ತಾರ ನೋಡು.
ಸರಿ ಸರಿ, ಹೊಟ್ಟೆ ಹಸಿವಾಗ್ಲಕತ್ತದ, ಊಟ ಕೊಡು, ಮತ್ತೆ ಡ್ಯೂಟಿಗೆ ಹೋಗ್ಬೇಕು.
ಮತ್ತೆ?
ಮತ್ತೆ ಹೋಗ್ತೀನಿ. ಆಯ್ತು ರೀ. ಭಾಗ್ಯ ಏನೇನು ತೋರ್ಸಾಳ ಏನೇನಿಲ್ಲ ನನಗಂತೂ
ಇದಂತೂ ತೋರ್ಸಿಲ್ಲ, ಇವಾಗ ನೀ ತಂದಿಟ್ಟಲ್ಲ ಎಲ್ಲ ಇಡೋ ಜಾಗ ಅದಂತ ತೋರ್ಸಿಲ್ಲ.
ಅದು ನಾನೇ ತೋರ್ಸ್ಕೊಡ್ತೀನಿ ನೋಡ್ರಿ. ಅದು ನಾವು ಕೆಲಸ ಲೇಸಿಂದ ಹೋಗಿ ಬಂದು ಹೆಲ್ಮೆಟ್ ಅದೆಲ್ಲ ಅಲ್ಲೇ ಇಡ್ತೀವಿ. ಬೆಂಗಳೂರಾಗ ಮನೆ ಅನ್ನಕ ಯಾವ ಬೆಂಗಳೂರಾಗ ಮನೆ ಹೆಂಗದ?
ಬೇಷ ಅದಪ್ಪ.
ಚಲೋ.
ಸೀಟಿನ ಮನೆ. ಸೀಟಿನ ಮನೆ ಚಲೋ.
ಎಷ್ಟೇ ನೋಡ್ರಿ, ಬೆಂಗಳೂರಾಗ ಏನಿಲ್ಲ.
ಬಾಡಿಗೆ ಇದಕ್ಕೆ ಬಾಡಿಗೆ
ಈ ಮನೆ ಅಷ್ಟು ದೊಡ್ಡದಾಗಿ ಏನಿಲ್ಲ, ಚಿಕ್ಕದಾಗಿ ಪುಟಾಣಿ ಆಗಿದೆ.
ಇದಕ್ಕೂ ಬಾಡಿಗೆ 1,500 ರೂಪಾಯಿ ಆದ ತಿಂಗಳಿಗೆ. ನಾವೇ ಹಾಕೊಂಡು ಎಲ್ಲ ಸೀಟ್ ಗಿಟ್ಗಳು ತಂದೆಲ್ಲ ನಾವೇ ಹಾಕೊಂಡು. ಇನ್ನೊಂದು ಬಾತ್ರೂಮ್ ಹಾಕಬೇಕು, ಅಲ್ಲಿ ಹಾಕ್ಬೇಕು. ಅಲ್ಲಿ ಹಳಿ ಮನೆ ಬಲ್ಲಿ ಬಾತ್ರೂಮ್ ಇತ್ತು, ಅಲ್ಲಿಗೆ ಹೋಗ್ತಿದ್ವಿ ನಾವು.
ಅದು ನಾ ಹೇಳಿಲ್ಲ.
ಇವಾಗ ಅದನ್ನು ಹೊಡಿತಾರಂತ, ಇವಾಗ ಇಲ್ಲಿ ಹಾಕ್ಬೇಕು ಭಾನುವಾರ ದಿವಸ ನಾಳೆ.
ಹಳಿ ಮನೆ ಬಿ ತೋರ್ಸಿದೆ ನಾನು ಹೆಂಗಾಗ್ಯದ ಅಂತ.
ಬಾ ಬಾ ಬಾ.
ಹೋಗಿ ತೋರ್ಸ್ಕೊಂಬಂದ.
ಅಲ್ಲಿಗೆ ಹೋಗಿ ತೋರ್ಸ್ಕೆ ಬಂದೆ.
ಅಲ್ಲಿ ಬಿಲ್ಡಿಂಗ್ ಕಟ್ತಾರೆ ಇದ್ರೆ ಅದಕ್ಕೋಸ್ಕರ ಹೊಡೆದು ಹಾಕ್ಯಾರ.
ಕಿತ್ಕೊಂಬ ಕರ್ಬೇವು ಗಿಡ ಹಾಕಿ.
ಓಕೆ, ಇದ್ದಷ್ಟು ರೆಡಿ ಮಾಡ್ಕೊಂಡಿವಿ. ಹೇಳ್ಬೇಕಂದ್ರೆ ಏನೋ ಪರವಾಗಿಲ್ಲ. ಹೇಳ್ಬೇಕಂದ್ರೆ ನಮ್ಮ ಕಡೆಗೆ ಉತ್ತರ ಕರ್ನಾಟಕದವ್ರು ಬಂದವರು ಕೆಲವು ಕಡೆಗೆ ಗೊತ್ತಿಲ್ಲ ನನಗೆ ನಾನು.
ತಾಡ್ಪತ್ರಿ ಅವು ಹಾಕೊಂಡೆ ಇರ್ತಾರ.
ಆ ಥರ ಹಾಕೊಂಡಿರ್ತಾರೆ.
ಬಟ್ ನಮ್ದೇ ಬೆಟರ್ ಒಂದ್ ಸ್ವಲ್ಪ ಅವ್ರಿಗಿಂತ. ಅವ್ರು ತಾಡ್ಪತ್ರಿದಾಗ ಹಾಕೊಂಡಿರ್ತಾರ, ನಾವು ಸ್ವಲ್ಪ ಸೀಟ್ದಾಗ
ಏನಿಲ್ರಿ, ಜೀವನ ಅಡ್ಜಸ್ಟ್ ಮಾಡ್ಕೊಂಡಂಗೆ ಇರ್ತದೆ ಅಷ್ಟೆ, ಮತ್ತೆ ಏನಿಲ್ಲ. ಓಕೆ ರೀ, ಸರಿ, ಊಟ ಮಾಡ್ತೀನಿ ರೀ, ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ.
ನೋಡಿದ್ರಲ್ಲ ಬೆಂಗಳೂರಾಗಿರೋ ನಮ್ಮ ಬಾಡಿಗೆ ಮನೆದು ಹೋಮ್ ಟೂರ್ ಯಾವ ಥರ ಅದಂತ. ನಮ್ಮ ಮಾವ ಇವಾಗ ಊಟ ಅದೆಲ್ಲ ಮಾಡಿಗೇಶಿಂದ ಕೆಲ್ಸಕ್ಕೆ ಹೋದ್ರು, ನಾನು ಇವಾಗ ಊಟ ಅದೆಲ್ಲ ಮಾಡಿದೆ. ಇದೇ ಥರ ಹೆಚ್ಚಿನ ವೀಡಿಯೋಗಳು ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.